ಎಲ್ಲರಿಗೂ ನಮಸ್ಕಾರ. muttinanthamathu ಚಾನಲಲ್ಲಿ ನಾನು ನಿಮ್ಮ ಸುನೀತಾ ಮಾತನಾಡುವುದು. ಬೆಳಿಗ್ಗೆ ಬೆಳಿಗ್ಗೆ ದೇವರ ದರ್ಶನ ಮಾಡಿಸ್ತಾ ಇದ್ದೇನೆ ನೋಡಿ. ಕಾರಣವನ್ನು ಮುಂದೆ ತಿಳಿಸ್ತಾ ಹೋಗ್ತೇನೆ ನಾನು. ಮೊದಲಿಗೆ ದೇವರ ದರ್ಶನ ಮಾಡೋಣ. ನಾವು ಇವತ್ತು ಒಂದು ಕಡೆ ಹೊರಡಬೇಕು ಅಂತ ಹೊರಡ್ತಾ ಇದ್ದೀವಿ. ಅದಕ್ಕೆ ಮುಂಚೆ ದೇವರ ದರ್ಶನ ಮಾಡೋಣ ಅಂತಂದ್ಬಿಟ್ಟು ದೇವರಿಗೆ ಪೂಜೆ ಎಲ್ಲ ಮುಗಿಸಿ ದೇವರ ಒಂದು ಆಶೀರ್ವಾದವನ್ನು ಕೇಳಿಕೊಂಡು ಹೊರಡೋಣ ಅಂತ ನಾವು ಪೂಜೆ ಬೇಗನೆ ಮುಗಿಸಿದ್ವಿ ಬೆಳಿಗ್ಗೆ. ಬನ್ನಿ ಮುಂದೆ ಮಾತಾಡ್ತಾ ಹೋಗೋಣ. ಎಲ್ಲಿಗಾದರೂ ಹೊರಡುವ ಮುಂಚೆ ದೇವರಿಗೆ ದೀಪ ಇಟ್ಟು ದರ್ಶನ ಮಾಡಿ ಆಶೀರ್ವಾದ ಪಡ್ಕೊಳ್ಳೋದು ನಮ್ಮ ಅಭ್ಯಾಸವಾಗಿರುತ್ತೆ ಯಾವಾಗ್ಲೂ. ಹಾಗಾಗಿ ಈ ಒಂದು ವಿಡಿಯೋನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನಮ್ಮದು ಬ್ಯಾಗ್ ಪ್ಯಾಕ್ ಆಗಿದೆ. ಮುಂದೆ ಹೇಳ್ತೀನಿ ನಾನು ಎಲ್ಲಿ ಹೋಗಿ ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳಿ ನಿಮಗೂ ಗೊತ್ತಾಗತ್ತೆ. ಹಾಗಾಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿರೋ ತೋರಿಸ್ತಿದ್ದೀನಿ. ಇದು ನನ್ನ ಕ್ಯಾಮ್ರಾ ಬ್ಯಾಗು ಎಲ್ಲ ರೆಡಿ ಇದೆ, ಹೊರಡಬೇಕು. ಅದಕ್ಕೆ ಮುಂಚೆ ನಾನು ಬೆಳೆಸಿರ್ತಕ್ಕಂಥ ಗಿಡಗಳಿಗೆ ಸ್ವಲ್ಪ ನೀರೆಲ್ಲ ಹಾಕಿ ಅದನ್ನು ಬಾಲ್ಕನಿನಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿಲು ಬೀಳಲಿ ಅಂತ ಹೇಳಿ. ನೋಡ್ಬೋದು ನೀವು ಇಲ್ಲಿ ಇಲ್ಲಿ ಕಾಣ್ತಕ್ಕಂಥ ಎಲ್ಲ ಗಿಡಕ್ಕೂ ನಾನು ನೀರು ಹಾಕಿದ್ದೀನಿ. ನಾನು ಬರುವ ಮುಂಚೆ ಹೇಗಿರುತ್ತೋ ಗೊತ್ತಿಲ್ಲ. ಬ್ಯಾಗ್ ಪ್ಯಾಕ್ ರೆಡಿಯಾಗಿದೆ, ಇನ್ನು ಹೊರಡೋದೊಂದೇ ಬಾಕಿ. ಇಲ್ಲಿ ನನ್ನ ಹಸ್ಬೆಂಡ್ ಬ್ಯಾಗ್ನೆಲ್ಲ ಹೊರಗಡೆ ಇಡ್ತಾ ಇದ್ದಾರೆ, ಲಿಫ್ಟ್ ಹತ್ರ ತೊಗೊಂಡೋಗಿ. ರೆಡಿಯಾಗಿದ್ದೀವಿ ಎಲ್ಲ ರೀತಿಯಲ್ಲೂ. ಕೊನೆಯಲ್ಲೊಂದು ದೇವರಿಗೆ ಒಂದು ನಮಸ್ಕಾರ ಮಾಡಿ ಹೊರಡೋದೊಂದು ಬಾಕಿ ಉಳಿದಿದೆ. ಬನ್ನಿ ದೇವರಿಗೊಂದು ನಮಸ್ಕಾರ ಹೇಳಿ ಆಶೀರ್ವಾದ ಕೇಳಿ ಹೊರಡೋಣ. ಇಲ್ಲಿ ನನ್ನ ಹಸ್ಬೆಂಡು ಕೊನೆ ಬಾರಿ ದೇವರಿಗೆ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನೇನು ಹೊರಡಲಿಕ್ಕೆ ಟೈಮ್ ಆಯಿತು ನಮ್ಮದು. ಹಾಗಾಗಿ ದೇವರಿಗೆ ಒಂದು ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದೀವಿ. ನಾವು ಹೋಗ್ತಕ್ಕಂಥ ಪ್ರವಾಸ ಸುಗಮವಾಗಿ ಆಗಲಿ ಅಂತ ಹೇಳಿ. ಇಲ್ಲಿ ಕಾಣಿಸುತ್ತೆ ಅಂತ ಅಂದ್ಕೊಳ್ತೀನಿ. ನಮ್ಮ ಬ್ಯಾಗೆಲ್ಲ ರೆಡಿಯಾಗಿದೆ, ಲಿಫ್ಟಲ್ಲೆಲ್ಲ ಇಡ್ತಾ ಇದ್ದಾರೆ ನನ್ನ ಹಸ್ಬೆಂಡು ಬ್ಯಾಗ್ಸ್ನ. ನೋಡ್ಬೋದು ನೀವು. ಬನ್ನಿ ಕೆಳಗಡೆ ಹೋಗೋಣ. ಟ್ಯಾಕ್ಸಿ ಬುಕ್ ಮಾಡಿದ್ದಾರೆ, ಟ್ಯಾಕ್ಸಿ ಬರುತ್ತೆ, ಹೋಗೋಣ ನಾವು. ನಾವು ಹೋಗುವ ಪ್ರವಾಸದಲ್ಲಿ ಮುಂದೆ ಏನೇನಾಗುತ್ತೆ ಅಂತ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆದಷ್ಟು ವೀಡಿಯೋಗಳನ್ನ ಮಾಡಿ ನಿಮಗೆ ತಲುಪಿಸೋದಕ್ಕೆ ಪ್ರಯತ್ನ ಅಂತೂ ಖಂಡಿತವಾಗ್ಲೂ ಮಾಡ್ತೀನಿ. ನೋಡೋಣ ಎಲ್ಲಿ ಎಲ್ಲಿ ನನಗೆ ವೀಡಿಯೋ ಮಾಡಲಿಕ್ಕಾಗತ್ತೆ ಅಂತ ನಾನು ನಿಮಗೆ ವೀಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ.
ಇಲ್ಲಿ ನಾವು ಟ್ಯಾಕ್ಸಿ ಬುಕ್ ಮಾಡಿಬಿತ್ತಲ್ವ, ಆ ಟ್ಯಾಕ್ಸಿ ಬಂತು. ಟ್ಯಾಕ್ಸಿಯಲ್ಲಿ ಕೂತ್ಕೊಂಡು ನಾವು ಇವಾಗ ಏರ್ಪೋರ್ಟ್ ಕಡೆಗೆ ಹೊರಟಿದ್ದೇವೆ. ಬ್ಯಾಗೆಲ್ಲ ಟಿಕ್ಕಿನಲ್ಲಿ ಹಾಕ್ತಾಯಿದ್ದಾರೆ. ಇವರು ಡ್ರೈವರ್ ಇದ್ದಾರಲ್ಲ, ನಮಗೆ ಒಂದು ಅದ್ಭುತವಾದ ವ್ಯಕ್ತಿ ಅಂತ ಅನ್ನಿಸ್ತು. ಮುಂದಿನ ವಿಡಿಯೋದಲ್ಲಿ ಇವರ ಬಗ್ಗೆ ನಾನು ತಿಳಿಸ್ತೀನಿ. ದಯವಿಟ್ಟು ಅವರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ವೀಕ್ಷಕರೇ. ತುಂಬ ದೊಡ್ಡ ಒಂದು ವ್ಯಕ್ತಿತ್ವವನ್ನು ನಾವು ನೋಡಿದ್ವಿ ಅಂತ ಅನ್ನಿಸ್ತು. ಹಾಗಾಗಿ ಇಂಥವರು ನಮ್ಮ ಜೊತೆಲಿದ್ದಾರೆ ಅನ್ನೋದು ಅಂದರೆ ನಾವು ತುಂಬ ಒಂದು ಖುಷಿ ಪಡುವಂಥ ವಿಚಾರ ಮತ್ತು ಬೇರೆಯವ್ರಿಗೆ ಆದರ್ಶವಾಗಿ ಬದುಕ್ತಾ ಇದ್ದಾರೆ ಇವರು. ಅವ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಅವರ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು, ಇಂಥವರಿಗೆ ನಾವು ಸಹಾಯ ಮಾಡಲೇಬೇಕು ಅಂತ ನನ್ನ ಭಾವನೆ. ಮುಂದಿನ ವಿಡಿಯೋದಲ್ಲಿ ಇವ್ರ ಬಗ್ಗೆ ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಇಲ್ಲಿಂದ ಹೊರಟೆವು ನಾವು ಮನೆಯಿಂದ ಮನೆಯಿಂದ ಹೊರಟು ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗೋಣ ಅಂತಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನಾವು ಹೋಗೋದು ಎಲ್ಲಿಗೆ ಅಂತ ನಾನು ಬನ್ನಿ ಹೇಳ್ತೇನೆ ಮುಂದೆ. ಏರ್ಪೋರ್ಟ್ ತಲುಪಿದ್ವಿ ನಾವು. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದು ತಲುಪಿದ್ವಿ. ಇದು ಟರ್ಮಿನಲ್ ಒನ್. ನಮಗೆ ಟರ್ಮಿನಲ್ ಟೂ ಇಂದ ಫ್ಲೈಟು ಬುಕ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಪ್ರಯತ್ನ ಮಾಡಿದ್ವಿ, ಸಿಗಲಿಲ್ಲ. ಬಟ್ ಟರ್ಮಿನಲ್ ಒನ್ನಿಂದ ನಮಗೆ ಸಿಕ್ತು. ಹಾಗಾಗಿ ಇಲ್ಲಿ ಟಿಕೆಟ್ ಬುಕ್ ಮಾಡಿದರು ಹಸ್ಬೆಂಡ್. ಬ್ಯಾಗೆಲ್ಲ ಟ್ರಾಲಿಯಲ್ಲಿ ಇಡ್ತಾ ಇದ್ದಾರೆ. ತುಂಬ ಲಗೇಜ್ ಇದ್ದಾಗ ಈ ಥರ ಟ್ರಾಲಿ ತೊಗೊಂಡ್ರೆ ನಮಗೂ ಅನುಕೂಲ. ಬನ್ನಿ ಹೋಗೋಣ, ಮುಂದೆ ತೋರಿಸ್ತಾ ಹೋಗ್ತೀನಿ ಏನೇನು ಮಾಡಿದ್ವಿ ನಾವು ಅಂತ ಹೇಳಿ. ನಾವು ಬುಕ್ ಮಾಡಿದ್ದ ಟ್ಯಾಕ್ಸಿ ಡ್ರೈವರ್ ತುಂಬ ಅದ್ಭುತವಾದ ವ್ಯಕ್ತಿ ಅಂತ ಅನ್ನಿಸ್ತು. ಕಾರಣ ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ರೀತಿಯ ವ್ಯಕ್ತಿಗಳು ತಮ್ಮ ಬದುಕಿಗಾಗಿ ಹೋರಾಟ ನಡೆಸ್ಕೊಂಡು ಇನ್ನೂ ಜೀವನ ಮಾಡುವವರು ನಮ್ಮ ಕಣ್ಮುಂದೆ ಇದ್ದಾರೆ ಅಂತ ಅನ್ನಿಸ್ತು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಮ್ಮ ಭಾರತದ ಹೆಮ್ಮೆಯ ಬಾವುಟ, ನೋಡಿ ನನಗೆ ತುಂಬ ಖುಷಿಯಾಯಿತು. ನನಗೊಂದು ಆಸೆ ಏನಂತಂದರೆ, ಪ್ರತಿ ಸಲವೂ ನಾನು ಈ ಈ ರೀತಿಯ ಬಾವುಟನ ಎಲ್ಲಾದರೂ ಹಾರ್ತಾ ಇರಬೇಕಾದ್ರೆ ನೋಡಿದಾಗ ನನಗೆ ತುಂಬ ಖುಷಿಯಾಗತ್ತೆ. ಪ್ರತಿ ಸಲವೂ ನಾನು ವೀಡಿಯೋ ಮಾಡುವಾಗ ನಾನು ಇದನ್ನು ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೆ ಎಲ್ಲೆಲ್ಲಿ ಕಂಡು ಬರುತ್ತೆ ನಮ್ಮ ಬಾವುಟ, ಅದನ್ನು ತೋರಿಸೋದಕ್ಕೆ ನನಗೆ ತುಂಬ ಇಷ್ಟ ವೀಕ್ಷಕರೇ. ತುಂಬ ಪ್ರೌಡ್ ಫೀಲ್ ಆಗುತ್ತೆ ನಮ್ಮ ಧ್ವಜವನ್ನು ನೋಡಿದಾಗ.
ಇಲ್ಲಿ ನನ್ನ ಹಸ್ಬೆಂಡು ಮುಂದಿನ ಪ್ರೊಸೀಜರ್ನ ಮಾಡ್ತಾಯಿದ್ದಾರೆ. ಏನು ಬೋರ್ಡಿಂಗ್ ಪಾಸ್ ಇರ್ಬೋದು, ಟ್ಯಾಕ್ಸ್ ಇರ್ಬೋದು ತೊಗೊಳೋದಕ್ಕೆ, ಚೆಕ್ ಇನ್ ಮಾಡೋದಕ್ಕೆಲ್ಲ. ಇದನ್ನೆಲ್ಲ ಮುಗಿಸಿ ನಾವು ಇಲ್ಲಿಂದ ಹೊರಡ್ತೀವಿ. ಇಲ್ಲಿ ನೋಡ್ಬೋದು, ನನ್ನ ಹಸ್ಬೆಂಡ್ ಬೋರ್ಡಿಂಗ್ ಪಾಸ್ ತೊಗೊಳೋದಕ್ಕೆ ಅಂತಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಈ ರೀತಿಯ ಮಷಿನರಿಗಳನ್ನ ತುಂಬ ಕಡೆ ಅಳವಡಿಸಿದ್ದಾರೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ. ಯಾಕಂದರೆ ಮುಂಚೆ ಆದರೆ ನಾವು ಚೆಕ್ ಇನ್ ಮಾಡುವಲ್ಲೇ ಹೋಗಿ ನಮ್ಮ ಬ್ಯಾಗ್ಗಳನ್ನು ಇಟ್ಟು ಚೆಕ್ ಇನ್ ಮಾಡಿ ನಂತರ ನಮಗೆ ಬೋರ್ಡಿಂಗ್ ಪಾಸ್ ಸಿಗ್ತಿತ್ತು. ಆದರೆ ಆವಾಗ ಏನಾಗ್ತಿತ್ತು ಅಂದರೆ ಲೈನ್ ತುಂಬ ಇರ್ತಿತ್ತು, ತುಂಬ ಟೈಮ್ ತೊಗೊಳ್ತಾಯಿತ್ತು. ಬಟ್ ಇವಾಗ ಈ ರೀತಿ ಮಷಿನರಿಗಳನ್ನ ಹೊರಗಡೆನೇ ಅಳವಡಿಸಿದ್ದಾರೆ. ತುಂಬ ಸಾರ್ವಜನಿಕರಿಗೆ, ಯಾತ್ರಿಗಳಿಗೆ ಆರ್ ತುಂಬ ಉಪಯೋಗ ಆಗುತ್ತೆ ಇದರಿಂದ. ಇದರಲ್ಲಿ ನಮ್ಮ ಪಿ ಎನ್ ಆರ್ ನಂಬರ್ನ ಹಾಕಿದ್ರೆ ನಮಗೆ ಒಂದು ಬೋರ್ಡಿಂಗ್ ಪಾಸ್ ಪ್ರಿಂಟಾಗಿ ಬರುತ್ತೆ. ಆ ಪಾಸನ್ನು ತೊಗೊಂಡೋಗಿ ನಾವು ಚೆಕ್ ಇನ್ ಮಾಡ್ಬೋದು. ಟೈಮ್ ತುಂಬ ಉಳಿತಾಯ ಆಗುತ್ತೆ, ಯಾತ್ರಿಗಳಿಗೂ ಸಹ ತುಂಬ ಅನುಕೂಲ ಆಗುತ್ತೆ ಇದರಿಂದ. ಈ ರೀತಿಯ ಒಂದು ಉಪಕರಣಗಳನ್ನು ದಯವಿಟ್ಟು ನೀವು ಉಪಯೋಗಿಸ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇದು ತುಂಬ ಅನುಕೂಲವಾಗಿದೆ ನಮಗೆ, ನಮಗಂತೂ ತುಂಬ ಖುಷಿಯಾಯಿತು. ಒಂದು ಟಿಕೆಟ್ ಬಂತು, ಇನ್ನೊಂದು ಟಿಕೆಟ್ಗೆ ಮತ್ತೊಮ್ಮೆ ಪಿ ಎನ್ ಆರ್ ನಂಬರ್ ಹಾಕಿ ನಮ್ಮ ಹೆಸರು ಡೀಟೇಲ್ಸ್ ಎಲ್ಲ ಬರುತ್ತೆ ಅದರಲ್ಲಿ. ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ, ಈ ರೀತಿಯ ಒಂದು ಪ್ರಿಂಟೌಟ್ ಬರುತ್ತೆ. ಇದನ್ನು ತೊಗೊಂಡೋಗಿ ನಾವು ಒಳಗಡೆ ಹೋಗ್ಬೇಕಾದ್ರೆ ತೋರಿಸಿದ್ರೆ ಸಾಕಾಗತ್ತೆ. ಆನ್ಲೈನಲ್ಲಿ ಬಂದಿರತಕ್ಕಂಥ ಟಿಕೆಟನ್ನು ನಾವು ತೋರಿಸ್ಬೋದು, ಆದರೆ ಇದನ್ನು ತೊಗೊಂಡೋದ್ರೆ ನಮಗೆ ಇನ್ನೂ ಅನುಕೂಲ. ಮತ್ತು ನಮಗೆ ಲೈನಲ್ಲಿ ನಿಲ್ಲಬೇಕು ಅಂತ ಇಲ್ಲ. ಇದನ್ನು ಒಂದು ವೆಬ್ ಚೆಕ್ ಇನ್ ಮಾಡ್ಬೇಕಾದ್ರೆ ನಮಗೆ ಸ್ವಲ್ಪ ಅನುಕೂಲ ಆಗತ್ತೆ ಅಂತ ಅನಿಸುತ್ತೆ. ನಮ್ಮಿಬ್ಬರದು ಬೋರ್ಡಿಂಗ್ ಪಾಸು ಸಿಕ್ತು. ಮುಂದೆ ಲೈನಲ್ಲಿ ನಿಂತ್ಕೊಂಡು ನಾವು ಒಳಗಡೆ ಎಂಟ್ರಿ ಕೊಡೋಣ, ಏರ್ಪೋರ್ಟ್ ಒಳಗಡೆ ಹೋಗೋಣ ವೀಕ್ಷಕರೇ.
ಇಂದು ನಾವು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಆಗ್ರಾ ವಿಮಾನ ನಿಲ್ದಾಣಕ್ಕೆ ಹೋಗ್ತಾ ಇದ್ದೇವೆ ವೀಕ್ಷಕರೇ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ್ದು ಸ್ವಲ್ಪ ವಿಡಿಯೋವನ್ನು ಮಾಡಿದ್ದೇನೆ ವೀಕ್ಷಕರೇ. ಮುಂದೆ ಬರ್ತಕ್ಕಂಥದ್ದು ನಮಗೆ ಆಗ್ರಾದಲ್ಲಿ ವಿಮಾನ ನಿಲ್ದಾಣ ಏನಿದೆ ಅದರದ್ದು ವಿಡಿಯೋ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಕಾರಣ ಅದು ನಮ್ಮ ಇಂಡಿಯನ್ ಏರ್ ಫೋರ್ಸ್ನ ಒಂದು ಬೇಸ್ ಆಗಿರುತ್ತೆ. ಅದರಿಂದ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಹಾಗಾಗಿ ಅಲ್ಲಿಯ ಒಂದು ವಿಡಿಯೋವನ್ನು ನಾನು ನಿಮಗೆ ತಲುಪಿಸಲು ತಲುಪಿಸಲು ಸಾಧ್ಯವಿಲ್ಲ ವೀಕ್ಷಕರೇ. ನಾವು ಇವತ್ತು ಹೊರಟಿರೋದು ಆಗ್ರಾಗೆ. ಮುಂದೆ ನಾನು ಎಲ್ಲೆಲ್ಲಿ ಹೋಗ್ತೀನಿ ಅನ್ನೋದ್ರ ಬಗ್ಗೆ ವಿಡಿಯೋಗಳನ್ನು ಮಾಡಿ ಹಾಕ್ತೇನೆ. ದಯವಿಟ್ಟು ನೋಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. ಆಗ್ರಾ ವಿಮಾನ ನಿಲ್ದಾಣಕ್ಕೆ ಬಂದು ನಾವು ಈಗ ತಲುಪಿದ್ದೇವೆ ವೀಕ್ಷಕರೇ. ಮುಂದೆ ನಾವು ಕಾರಲ್ಲಿ ಹೋಗ್ತೇವೆ, ನಮ್ಮ ರೂಮ್ ಬುಕ್ ಆಗಿರುತ್ತೆ.
गर्मी में
गर्मी भी बहुत है ना?
गर्मी है, इतना नहीं है अभी। मई, हाँ, मई जून में।
और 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 बढ़ेगी। अच्छा।
ताजमहल कितना दूर है यहाँ से?
ताजमहल यहाँ से मैडम वही बारह तेरह किलोमीटर है।
अच्छा, क्या क्या है देखने के लिए यहाँ पे?
ताजमहल है, आगरा फोर्ट है, एतमादुद्दौला है, सिकंदरा है, फतेहपुर सीकरी है, मेहताब बाग है।
ओके।
वो डिपेंड करता है आपके पास कितना समय है।
हम्म हम्म।
ಅದು ಕ್ಲೋಸ್ ಮಾಡಿ ವಿಂಡೋ.
वैसे कितना समय चाहिए? एक दिन में हो जाएगा? एक एक दिन लगेगा।
नहीं सर, एक दिन में नहीं हो पाएगा। आज तो केवल फतेहपुर सीकरी हो पाएगा।
अच्छा, ताजमहल।
ताजमहल कल।
अच्छा,
बंद होता है क्या?
ताजमहल फ्राइडे को बंद होता है
अच्छा, आज कौन सा दिन है? आज तो मंडे है।
आज मंडे मंडे।
जी।
शाम को खुला रहेगा ना फिर?
शाम को खुला रहेगा, लेकिन सुबह का मज़ा देखने का बहुत अच्छा है।
हम्म हम्म
सुबह में क्या है, गर्मी नहीं होगा।
अर्ली मॉर्निंग.
हाँ, आज तो फतेहपुर सीकरी का है, पूरा एंजॉय करिए उधर
वेजिटेरियन होटल कौन सा अच्छा है यहाँ पे?
खाने के लिए।
हाँ,
साउथ इंडियन है, हाँ,
साउथ इंडियन।
हाँ,
और इंडियन है, नॉर्दर्न इंडियन,
अच्छा, वेज है ना वो?
veg, pure veg.
अच्छा,
अच्छा, फतेहपुर सीकरी आगे। Okay okay.
हम्म क्यों बड़ा है ना वो,
हाँ, अच्छा ठीक।
सिक्सटीन, हाँ, सिक्सटीन
किला किला होगा वो तो, है ना?
हाँ
पैलेसेस ऑफ जोधाबाई।
हाँ, और उसके बाद?
आज एक ही पॉइंट हो पाएगा सर।
नहीं नहीं, कल कल बोल रहा हूँ मैं।
कल ताजमहल है, आगरा फोर्ट है, एतमादौला है, लंच, मार्केट, डाउनटाउन,
हाँ, आगरा फोर्ट है, मैदौला। हाँ हाँ
ರೈಲ್ವೆ ಸ್ಟೇಷನ್ ಆಗ್ರಾದಿದು, ಆಗ್ರಾ ಕಾ railway station.
हाँ, railway station है,
Agra Cantt railway station
ಹ್ಮ್ ಹ್ಮ್.
आगरा कैंट है। हाँ।
जी।
ನಾವು ಹೋಗಿದ್ದು ಆಗ್ರಾಗಾದರೂ ನಮ್ಮ ಡೆಸ್ಟಿನಿ ಬೇರೆಯೇ ಇತ್ತು ವೀಕ್ಷಕರೇ. ನೋಡ್ತಾ ಹೋಗಿ ಮುಂದೆ ನಾನು ಎಲ್ಲಿಗೆ ಹೋಗಿದ್ದು, ಆಗ್ರಾಕ್ಕೆ ಏನಕ್ಕೆ ಹೋದ್ವಿ, ಆಗ್ರಾದಿಂದ ಇನ್ನೆಲ್ಲಿಗೆ ಹೋದೆವು ಅನ್ನೋದನ್ನು ನಾವು ತೋರಿಸ್ತೇವೆ. ನೋಡ್ತಾ ಹೋಗಿ ವೀಕ್ಷಕರೇ. ನಿಮ್ಮ ಸಹಕಾರ ಹೀಗೆ ಇರಲಿ ನಮಗೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ನಾನು. ಧನ್ಯವಾದಗಳು ವೀಕ್ಷಕರೇ.